ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ವಿಫಲವಾದ ಕೆ ಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವಿರೋಧ ಕರ್ನಾಟಕ ರೈತ ಮಿತ್ರ ಸಂಘದ ರಾಜ್ಯಾಧ್ಯಕ್ಷರಾದ ಎಚ್ ವೆಂಕಟೇಶ ಆರೋಪ ಮಾಡಿದ್ದಾರೆ. ಹೌದು, ಕೆ ಕಲ್ಲಹಳ್ಳಿ ಗ್ರಾಮ ಸೇರಿದಂತೆ ಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಒದಗಿಸಬೇಕೆಂದು ಕರ್ನಾಟಕ ರೈತ ಮಿತ್ರ ಸಂಘ ಆಗ್ರಹಿಸಿದೆ. ಸಂಘದ ರಾಜ್ಯಾಧ್ಯಕ್ಷ ಎಚ್ ವೆಂಕಟೇಶ ನೇತೃತ್ವದಲ್ಲಿ ಸಂಘದ ಪದಾಧಿಕಾರಿಗಳು ಹಾಗೂ ಸಂಘದ ಸದಸ್ಯರು ಕೆ ಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದರು. ಅಧ್ಯಕ್ಷ ಎಚ್ ವೆಂಕಟೇಶ್ ಮಾತನಾಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸರ್ಕಾರದ ಸಂಬಳವನ್ನ ತಿನ್ನುತ್ತಿದ್ದಾರೆ, ಆದರೆ ನಿಷ್ಠೆಯಿಂದ ಕರ್ತವ್ಯವನ್ನ ನಿರ್ವಹಿಸುತ್ತಿಲ್ಲ ಎಂದು ದೂರಿದರು. ಗ್ರಾಮ ಪಂಚಾಯಿತಿ ಸದಸ್ಯರು ಅಷ್ಟೇ ಚುನಾಯಿತರಾಗಿ ಸದಸ್ಯರಾಗುವುದಷ್ಟೇ, ಅವರಿಗೆ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸಬೇಕೆಂಬ ಕನಿಷ್ಠ ಕಾಳಜಿಯೂ ಇಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು. ಯಾಕಂತಂದರೆ ಇವತ್ತು ಹಳ್ಳಿಗೆ ಸಾಕಷ್ಟು ಸಮಸ್ಯೆ ಇದೆ. ಈ ಸಮಸ್ಯೆಗೋಸ್ಕರ ನಮ್ಮದು ಕರ್ನಾಟಕ ರೈತ ಮಿತ್ರ ಸಂಘ ನೇತೃತ್ವದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈಗ ನಮ್ಮ ಯಾರು ಊರು ಜನ ಸ್ವಲ್ಪ ಕೆಲಸದಿಂದ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಉಗ್ರವಾಗಿ ಖಂಡಿಸ್ತಿದ್ದೀವಿ. ಈ ಸಮಸ್ಯೆಗೆ ಎಲ್ಲ ಸಮಸ್ಯೆ ಬಗೆಹರಿಸ್ಬೇಕು. ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಅವರು ಯಾರಿಗೂ ಉತ್ತರ ಕೊಡಬಾರ್ದು. ಯಾಕಂದರೆ ಈಗ ನಮಗೆ ಸಾಕಷ್ಟು ಕೆಲಸಗಳು ನಮಗೆ, ನಮ್ಮ ರೈತರ ಕೆಲಸ, ಅವ್ರಿಗೆ ಕೆಲಸ. PDO ಇರ್ಬೇಕಾಯ್ತು ಇಲ್ಲಿ, PDO ಇರ್ಬೇಕಾಯ್ತು. PDO ನಮಗೆ ಜವಾಬ್ದಾರಿ ಕೊಡಬೇಕಾಯ್ತು. ಈಗ ಸೆಕ್ರೆಟರಿ ಕೂರಿಸಿ ಸೆಕ್ರೆಟರಿ ಕೈಗೆ ಅಧಿಕಾರ ಏನಿಲ್ಲ, ಎಲ್ಲ PDO ಎಲ್ಲ ಸಿಗ್ನೇಚರ್ ಮಾಡೋದು. ಅವ್ರು ಏನಪ್ಪ ಅಂತಾರೆ, ಆಗ ಸುಮ್ಮನೆ ಅಲ್ಲಿ ಹೋಗಿ ಹೋಗಿ ಬರೋದು ಅಷ್ಟೇ. ಈಗ ನಾವು ನಮ್ಮ ಮುಂದಿನ ದಿನಗಳಲ್ಲಿ PDO ಕೊಟ್ಟಾಗ PDO ಪ್ರತ್ಯೇಕವಾಗಿ ಮೀಟಿಂಗ್ ಮಾಡಿ ಊರು ಜನ ಕೂರಿಸಿ ಒಂದು ಮೀಟಿಂಗ್ ಮಾಡಬೇಕು. ಸಮಸ್ಯೆ ಬಗೆಹರಿಸ್ಬೇಕು. ಇಲ್ಲಿ ಇರ್ತಕ್ಕಂಥದ್ದು ಸಮಸ್ಯೆ ಬಗೆಹರಿಲ್ಲ ಅಂತಂದರೆ ನಾವು ತಾಲೂಕು ಪಂಚಾಯತಿ ಮುಂದೆ ಧರಣಿ ಮಾಡೋಕೆ ನಾವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗೋದು. ಇವತ್ತು PDO ಬರಬೇಕಾಯ್ತು. ಸಂಬಂಧಪಟ್ಟ ಇಲಾಖೆ PDO ಅವರೇ ಮೇಜರ್ ಇಲ್ಲಿ. ಗ್ರಾಮೀಣ ಅಭಿವೃದ್ಧಿ ನೇತೃತ್ವ ಕೆಲಸ ಹಾಕಿರ್ತಕ್ಕಂಥ ಉದ್ಯೋಗ ಎಷ್ಟು ಡ್ಯೂಟಿ ಮಾಡಿದ್ರೆ ಗೊತ್ತಿಲ್ಲ. ಇವತ್ತು ಒಂದು ಗ್ರಾಮೀಣ ಪಂಚಾಯತ್ ಇದ್ರೆ ಹೆಂಗಿರ್ಬೇಕಪ್ಪ ಅಂದ್ರೆ ಒಂದು ತಾಯಿ ಬೇರೆ ಇದ್ದಂಗೆ. ತಾಯಿ ಬೇರಿದ್ರೆ ಎಲ್ಲ ಹಳ್ಳಿಗೆ, ಸಂಬಂಧಪಟ್ಟ ಹಳ್ಳಿಗೆ ಒಂದು ತಾಯಿ ಇದ್ದಂಗೆ ಇದು. ಆ ತಾಯಿ ಹಾಲು ಕುಡಿಸಿದ್ರೆ ಮಗು ಬದುಕೋದು. ಅಂದರೆ ಇವತ್ತು ಗ್ರಾಮ ಪಂಚಾಯತಿ ಅವರು ಕುಡಿಲಿಕ್ಕೆ ನೀರು, ಕರೆಂಟು, ಬೀದಿ ದೀಪ, ಚರಂಡಿ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ ಪಂಚಾಯತಿಯವರು ಮಾಡ್ಕೊಡ್ಬೇಕು. ಇದನ್ನೆಲ್ಲ ಬಿಟ್ಕೊಂಡು ರಾಜಕೀಯ ಮಾಡೋದು ಬಿಡ್ಬೇಕು ಮ್ಯಾಗಿದ್ದ. ಇವತ್ತು ನಂಬರ್ಗಳು ಏನು ಮಾಡ್ತಾರೆ ಗೊತ್ತಿಲ್ಲ. ನಂಬರ್ಗಳು ಇರ್ಬೇಕು ಬಾಕಿದು. ಆ ನಂಬರ್ಗಳು ಹಾಕಿ ಕೊಡ್ತಾರೆ ಹೇಳ್ಕೊಂಡು ಸ್ಟ್ರೈಕ್ ಮಾಡ್ತಾ ಬಿಟ್ಟು ಹೋಗಂಗಿಲ್ಲ. ಇವತ್ತು ನಿಮ್ಮನ್ನ ಕೇಳ್ತಾವೆ, ನಿಮ್ಮ ಮನೆ ಮುಂದೆ ಧರಣಿ ಮಾಡ್ತಾರೆ ನಾವು. ಯಾಕಪ್ಪ ಅಂತಂದ್ರೆ ನಾವು ನಿಮ್ಗೆ ಬಿಡಲ್ಲ. ಈಗ ನಾವು ಓಟ ಗೆಲ್ಲಿಸಿದೀವಿ, ನಮ್ಮ ಸಮಸ್ಯೆ ಬಗೆಹರಿಸಿ ಅಂತ ಹೇಳ್ತೇವೆ ಇಲ್ಲಿ. ನಾವೇನು ನಿಮಗೆ ಉದ್ದೇಶಪೂರ್ವಕವಾಗಿ ಹೇಳ್ತಿಲ್ಲ, ನಾವೇ ನಿಮಗೆ ಅದನ್ನು ಕೊಡೋದು ಇದನ್ನು ಕೊಡೋದು ಅಂತ ಹೇಳ್ತಿಲ್ಲ. ನಮ್ಮ ಕುಡಿಯೋ ನೀರು ಇವತ್ತು ನೋಡಿ ಇಲ್ಲಿ ಕಲ್ಲಹಳ್ಳಿ ಗ್ರಾಮದಲ್ಲಿ ಪರಿಸ್ಥಿತಿ ಹೇಗಿದೆ ಅಂದ್ರೆ ಅದು ನೋಡೋದು ಈ ಥರ ನಂಬರಿಗೆ ಗೊತ್ತಿಲ್ವಾ? ಮೀಟಿಂಗ್ ಚರ್ಚೆ ಮಾಡೋಕ್ಕಾಗಲ್ವಾ? ಅಧ್ಯಕ್ಷ ನೇತೃತ್ವದಲ್ಲಿ PDO ಸಂಬಂಧಪಟ್ಟ ಇಲಾಖೆ ಇದು ಮಾಡೋಕ್ಕಾಗಲ್ವಾ? ಯಾಕೆ ಮಾಡೋಕ್ಕಾಗಲ್ಲ? ಅದು ಒಂದು ನೀರನ್ನು ಲ್ಯಾಬಿಗೆ ಚೆಕ್ ಮಾಡಿಸಿ ಅದು ಒಂದು ಒಳ್ಳೆ ಕುಡಿಯೋ ನೀರು ಸಾರ್ವಜನಿಕ ಕೊಡಬಿಟ್ಟು ಇವತ್ತು ಇಬ್ಬರು ಸೇರ್ಕೊಂಡು ಆರೋಗ್ಯ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ ಅವ್ರು ಜಂಟಿ ಸಭೆ ಮಾಡ್ಕೊಂಡು ಈ ಕೆಲಸ ಯಾಕೆ ಕೆಲಸ ಮಾಡಬಾರ್ದು? ಯಾಕೆ ಮಾಡ್ತಾ ಇಲ್ಲ ಇವರು? ಇವರು ತಿಂಗಳ ಸಂಬಳ ಕೊಡ್ತಾರೆ, ಎರಡು ಪಂಚಾಯತ್ ಇನ್ಚಾರ್ಜ್ ಅಂತ ಹೇಳ್ತಾರೆ. ಎರಡು ಪಂಚಾಯತ್ ಇನ್ಚಾರ್ಜ್ ಸ್ವಾಮಿ, ನೀವು ಜನಪರ ಎಲ್ಲಿ ಕೆಲಸ ಮಾಡ್ತಿಲ್ಲ.
ಜನಪರ ಎಲ್ಲಿ ಕೆಲಸ ಮಾಡ್ತಿಲ್ಲ ನೀವು? ಯಾಕಪ್ಪ ಅಂದ್ರೆ ಎರಡು ಪಂಚಾಯತ್ ನಿಮ್ಮ ಲಾಭಕ್ಕೋಸ್ಕರ ಮಾಡ್ಕೊಂತೀರಿ ನೀವೆಲ್ಲ. ಆ ಜನಪರ ಯಾರು ಮಾಡ್ತಿಲ್ಲ? ಇವತ್ತು ರೈತ ಸಂಘ ಇವತ್ತು ಪಂಚಾಯತ್ ಬಂದ ಬಂದಿದೆ, ಇವತ್ತು ಗ್ರಾಮ ಪಂಚಾಯತ್ ಬಗ್ಗೆ ನಾಚಿಕೆ ಆಗ್ಬೇಕು ಇವತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸದಸ್ಯರಿಗೆ. ಈ ಊರಲ್ಲಿ ಸಮಸ್ಯೆ ಇದೆ, ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಯಾರು ಮುಂದೆ ಬಂದಿಲ್ಲ ಇವತ್ತು? ಯಾರು ಮುಂದೆ ಬಂದಿಲ್ಲ? ಆ ಕೆಲಸ ಮಾಡ್ಕೊಂಡು ಬಿಡ್ತಾರೆ. ಇವತ್ತು ನಮ್ಮ ಸ್ನೇಹಿತರು ಟ್ಯಾಕ್ಟ್ರಿ ಬಿಟ್ಕೊಂಡು ಉದ್ಯೋಗ ಅದ್ರಲ್ಲಿ ಅವ್ರಿಗೆ ಪೇಮೆಂಟ್ ಆಗಿಲ್ಲ, ಇದು ಚರಂಡಿ ವ್ಯವಸ್ಥೆ ಆಗಿಲ್ಲ, ಮತ್ತೆ ಬಾತ್ರೂಮ್ ಅದು ಬಿಲ್ ಆಗಿಲ್ಲ. ಇವತ್ತು ಈ ಸಮಸ್ಯೆ ಇಟ್ಕೊಂಡು PDO ಅವರು ಈ ಈಗ ಆರ್ಕ ಉತ್ತರ ಕೊಟ್ಕೊಂಡು ತೆಪ್ಸ್ಕೊಂಡು ಕೊಡೋದು ಸರಿಯಲ್ಲ. ನೀವು ಬರ್ರಿ ಯಾವಾಗ ಬರ್ತೀರಿ ಅಂತೇಳಿ ಬಂದು ನಮ್ಗೆ ಒಂದು ಡೇಟ್ ಕೊಡಬೇಕು. ನಮ್ಮ ಅಧ್ಯಕ್ಷರು ಇರ್ತಾರೆ ಇಲ್ಲಿ ಇದು ಊರವರು, ಡೇಟ್ ಕೊಟ್ಟು ಪಂಚಾಯತ್ ಒಂದು ಮೀಟಿಂಗ್ ಮಾಡಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲೆಟರ್ ಪುಷ್ ಮಾಡಬೇಕು. ನಮ್ಮೂರ ಸಮಸ್ಯೆ ಹಿಂಗಿದೆ, ಈ ಸಮಸ್ಯೆಗೆ ಅನುದಾನ ಇಲ್ಲ, ಅನುದಾನ ಬೇಕು. ರೈತ ಸಂಘದ ಹೋರಾಟ ಮಾಡ್ತಾರೆ, ಈ ಹೋರಾಟ ನಮಗೆ ಮುಂದಕ್ಕೆ ಬಿಡ್ತಲ್ಲ ಕೊಳಪಡ್ಲಿಕ್ಕಂತಂದ್ರೆ ನೀವು ನಮ್ಮ ತೆರಿಗೆ ಹಣದಲ್ಲಿ ಸಂಭವ ತಗಂತಕ್ಕಂಥ PDO ಯಾಕೆ ಮಾಡ್ತಿಲ್ಲ ಅಂತೇಳಿ ನಮಗೆ ತೊಂದರೆ ಆಗ್ತದೆ ಅಂತೇಳಿ ಸಂಬಂಧಪಟ್ಟ ಇಲಾಖೆಗೆ ಲೆಟರ್ ಬರೆದು ಬೇಗನೆ ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ನಾವು ಇವತ್ತು ಅಲ್ಪಸಂಖ್ಯಾತರಿರ್ಬೋದು, ನಾವು ಎಡಪಂಚ ಚಳವಳಿಗಳು ಅಷ್ಟು ಜನ ಸ್ಟ್ರೈಕ್ ಮಾಡ್ತೇವೆ. ನಾನು ಒಬ್ಬರೇ ಬಂದು ಮನೆ ಬಂದ್ರೆ ಕೊಟ್ಟರು ಆ ಸಮಸ್ಯೆ ಬಗ್ಗೆ ಮನೆ ಪಟ್ಟು ಕೊಡ್ತೇವೆ. ನಮಗೆ ಸ್ವಾರ್ಥ ಇಲ್ಲ, ನಮಗೆ ಸ್ವಾರ್ಥ ಇಲ್ಲ, ನಮ್ಗೆ ಯಾವ ಸಂಬಳ ಬರ್ತಿಲ್ಲ. ನಾವು ಸ್ವಹಸ್ತದ ಕೆಲಸ ಮಾಡ್ತೇವೆ. ಇಲ್ಲಿ ಎಲ್ಲಿ ಸಮಸ್ಯೆ ಇದೆ ಅಂತ ಅಂತೇಳಿ ಯಾರು ರೈತರು ಫೋನ್ ಮಾಡ್ರೆ ಮನೆ ಬರೋ ಇರ್ತೇವೆ. ಯಾರಿಗೆ ಸಮಸ್ಯೆ ಆಗಬಾರ್ದು. ಇದು ಡೆಮೋಕ್ರಸಿ ಎಲ್ಲರಿಗೂ ಬಳಕಕ್ಕೆ ಹೋಗುವ ಅವಕಾಶ ಇದೆ ಇಲ್ಲಿ. ಇವತ್ತು ನಂಬರ್ ಮಾತ್ರ ಅಲ್ಲ, ನೀವ್ ಏನ್ ಮಾಡ್ತೀವಿ ಮಾಡು. ನಮಗೆ ಹಳ್ಳಿಗಳನ್ನ ಸರಿಯಾದ ರೀತಿಯಲ್ಲಿ ಚೆನ್ನಾಗಿರ್ಬೇಕು, ಒಳ್ಳೆ ಕುಡಿ ನೀರು ಕೊಡ್ಬೇಕು, ನಮಗೆ ಮನೆ ಕೊಡ್ಬೇಕು, ಚರಂಡಿ ವ್ಯವಸ್ಥೆ ಮಾಡ್ಕೊಡ್ಬೇಕು, ಬೀದಿ ದೀಪವನ್ನ ಎಲ್ಲ ಕಂಬಕ್ಕೆ ಬೀದಿ ಹಾಕೊಡ್ಬೇಕು ಅಂತೇಳಿ ನಂಗೆ ಇಲ್ಲಿ ಕರೆಸಿ ಇಷ್ಟತನಕ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.